ಅದೇ ಅದೇ
ಇದರಲ್ಲಿ ಪ್ರಾಪರ್ ಡಾಕ್ಟರ್.
ಅದೇ ಅದೇ ಆ ಥರದೊಂದು ಪಾತ್ರ ಮತ್ತೆ ಹುಡುಕಿ ಬಂದಿರೋದು.
ಅದ್ ಅಂದ್ರೆ ಅದು ಸಿ ನಾವು ಚಿತ್ರೀಕರಣ ಮಾಡೋದೊಂದು ಇದು ಬೇರೆ ತರ. ಫಸ್ಟ್ ನಾನು ಓಟು ಸಿನಿಮಾ ನಾವು ಶೂಟ್ ಮಾಡಿದ್ದು ಆ, ಒಂದೂವರೆ ವರ್ಷ ಮುಂಚೆ. ಅದಾದ್ಮೇಲೆ ಸ್ವಾತಿ ಮುತ್ತಿನ ಮಳೆ ಹನಿ ಆಗಿದ್ದು. ಸೊ ಎಲ್ಲೋ ಒಂದ್ ಕಡೆ ಡಾಕ್ಟರ್ ರೋಲ್ ಸೂಟ್ ಆಗುತ್ತೆ ಅನ್ಸುತ್ತೆ.
ಆರ್ ಜೆಗೆ ನೀವು ಡೈರೆಕ್ಷನ್ ಮಾಡಿದ್ರಾ?
ಸಾರಿ,
ಆರ್ ಜೆಗೆ ನೀವು ಡೈರೆಕ್ಷನ್ ಮಾಡಿದ್ರ ಡೈರೆಕ್ಟರ್ಗೆ ಅಂತ.
ಹೌದು.
ಎಕ್ಸಾಕ್ಟ್ಲಿ ನೋಡಿ. ಎಸ್ ರಾಘವ್.
ಸೊ ಎಲ್ರಿಗೂ thank you ಇಷ್ಟು ಸಮಯ ಮಾಡಿಕೊಂಡು ನಮ್ಮ ಸಿನಿಮಾ ನೋಡಿದ್ದಕ್ಕೆ. ಸೊ ಹೋಪ್ ಎಲ್ರಿಗೂ ಇಷ್ಟ ಆಯಿತು ಅಂತ ಸಿನಿಮಾ ಭಾವಿಸ್ತೀನಿ. ಸಿನಿಮಾ ರಿವ್ಯೂಗೋಸ್ಕರ ಕಾಯ್ತಾ ಇರ್ತೀನಿ. Thank you.
Has has any team of doctors watched this? ನೋಡಿದಾರಾ doctors?
Yes, almost ಒಂದು ಎಂಟು ಜನ ಡಾಕ್ಟರ್ಸ್ ನೋಡಿದ್ದಾರೆ.
Have they?
ಸೊ ನಾವು ಚಿತ್ರೀಕರಣ, ನಾವು ಸ್ಕ್ರೀನ್ ಪ್ಲೇ ಬರೀಬೇಕಾದ್ರೆ we used to discuss with doctor who is also writer. So ಆ ಥರ ನಮ್ಮ ತಂಡದಲ್ಲೇ, ನಮ್ಮ ರೈಟರ್ ಗ್ರೂಪಲ್ಲೇ ಒಂದು ಇಬ್ಬರು ಡಾಕ್ಟರ್ಸ್ ಇದ್ರು, ಡಾಕ್ಟರ್ ಅಮೀನಾ ಅಂತ. ಸೊ ಅದನ್ನು cross verification throughout the screenplay ನಾವು ಮಾಡ್ಕೊಂಡು ಮಾಡ್ಕೊಂತಾನೆ ಬರಿತಾ ಇದ್ವಿ. ಸೊ ಯಾವ ಡೀಟೇಲು ಮಿಸ್ ಆಗಬಾರ್ದು ಅಂತ ತುಂಬ ಬೇಸಿಕ್ಸ್ ಟಚ್ ಮಾಡಿರೋದು, ತುಂಬ ಡೀಟೇಲ್ ಟರ್ಮಿನಾಲಜಿ ಇಲ್ಲ, ಬಟ್ ಎವ್ರಿಥಿಂಗ್ is facts. ಅಂದರೆ ಇದು ಫ್ಯೂಚರಿಸ್ಟಿಕ್ ಎಕ್ಸ್ಪೆರಿಮೆಂಟ್, ಇನ್ನೂ ಆಗಿಲ್ಲ. So human trials in process, ಅಂದರೆ ಅದು ವಿವಾದ ನಡೀತಾ ಇದೆ. ಸೊ ಹ್ಯೂಮನ್ ಟ್ರಯಲ್ಸ್ ಮಾಡ್ತಾ ಇಲ್ಲ, ಬಟ್ ಮಾಡಿದ್ದಾರೆ ಆಲ್ರೆಡಿ. ಸೊ ಒಂದು ಪೇಷಂಟ್ ಮೇಲೆ ಮಾಡಿ ಬ್ರೈನ್ ಡೆಡ್ ಏನೋ ಸ್ವಲ್ಪ ಕಾನ್ಫ್ಲಿಕ್ಟ್ ಇತ್ತು.
ಅಲ್ಲ, ನಿಮ್ ಪ್ರಕಾರ ಈಗಿನ ಮೆಡಿಕಲ್ ಮಾಫಿಯಾದಲ್ಲಿ ಈ ತರದ ಕಾನ್ಸೆಪ್ಟ್ ಬರುತ್ತಾ ಫ್ಯೂಚರ್?
ಸೊ ಹ್ಞೂ ಹೌದು, ಹ್ಞೂ ಫ್ಯೂಚರಲ್ಲಿ ಖಂಡಿತ ಬರುತ್ತೆ. ಆದರೆ ನೀವು ನೋಡಿ, ಇವಾಗ ಹ್ಯೂಮನ್ ಟ್ರಯಲ್ಸ್ ಮಾಡಬೇಕಂದ್ರೆ ನಾವು ಒಬ್ಬರೋ ಇಬ್ಬರ ಮೇಲೆ ಮಾಡಿದ್ರೆ ಅದು you won't get the license. ಈ ಕೋವಿಡ್ ಹೆಂಗ್ ಸಿಚುವೇಶನ್ ಬಂತು, ಎಮರ್ಜೆನ್ಸಿ ಟೈಮ್ ಇದ್ದಿದ್ದೋಸ್ಕರ ಮಾತ್ರ ಅದು ನಮಗೆ ಒಂದೇ ವರ್ಷದಲ್ಲಿ ಸಿಕ್ಕಿದ್ದು ವ್ಯಾಕ್ಸಿನ್. ಸೊ ಈ ಥರ ಒಂದು ಇನೋವೇಷನ್ ಬೇಕು ಅಂದರೆ it takes years, ಅಂದರೆ ಒಂದು ಹತ್ತು ವರ್ಷ ಹದಿನೈದು ವರ್ಷ ಮಿನಿಮಮ್ ಬೇಕು. But this is definitely the future research which is in the process. ಅವ್ರಿಗೆ ಒಳ್ಳೇದಾಗಲಿ, ಅದು ಒಳ್ಳೆ ಥಾಟ್ಗೆ ಅಲ್ಲಿಂದ ಇನ್ಸ್ಪೈರ್ ಆಗಿ ಮಾಡಿರುವಂಥ ಕತೆ.
ಸಿ, ಸಿನಿಮಾ ಬೇರೆ, ರಿಯಾಲಿಟಿ ಬೇರೆ.
ಹೌದು
ಸೊ ಅಪ್ಪು ಅಪ್ಪು ಸರ್ಗೆ ತುಂಬಾ ಜನ ಫ್ಯಾನ್ಸ್ ಇದ್ದಾರೆ. ಸೊ ಫ್ಯಾನ್ಸ್ ಅದನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋ ವೇ ಅಲ್ಲಿ ಹೇಳೋದಾದ್ರೆ, ಸೊ ಅವತ್ತು ಆ ಥರದ್ದು ಒಂದು ಇನ್ಸಿಡೆಂಟ್ ಆಯ್ತಲ್ಲ ಅಪ್ಪು ಸರ್ಗೆ, ಸೊ ಅದನ್ನ ತುಂಬಾ ಜನ ಕನೆಕ್ಟ್ ಮಾಡ್ಕೊಂತಾರೆ.
ಹೌದು ಹ್ಞೂ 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 ಇಲ್ಲ, ಹೌದು ಹೌದು. ಹಂಗೆ ನಾವು ಹೇಳಿದಾಗೆ ಅಪ್ಪು ಸರ್ ತುಂಬ ಇನ್ಸಿಸ್ಟ್ ಮಾಡಿದಂಥ ಕಥೆ ಕೂಡ ಇದು. ಅವರು ಇದು ಮಾಡಲೇಬೇಕು ಮಾಡಲೇಬೇಕು ಅಂತ ಹೇಳಿದ ಅಶ್ವಿನಿ ಮ್ಯಾಮ್ ಹೇಳಿದ ಮೇಲೆ ನಮ್ಗೆ ಗೊತ್ತಾಯಿತು. ಸೊ ಈ ಚಿತ್ರದಲ್ಲಿ ಖುಷಿ ಏನು ಅಂದರೆ ವಿಚಾರ ನೋಡಿ, ಇದು ಸಾವು ಅನ್ನೋದು it's a part of life. ನಾವು ಬದುಕಿರುತ್ತೋ ಇಲ್ವೋ ಸಾವಂತೂ ಖಚಿತ, ಲೈಫಲ್ಲಿ ಅದೊಂದೇ ಖಚಿತವಾಗಿರೋದು. ಬಟ್ ಅದು ನಮ್ಮ ನಮ್ಮ ಒಳಗಡೆ ಒಬ್ರಲ್ಲಿ ಬಂದಾಗ, ನಮ್ಮ ಆತ್ಮೀಯರಿಗೆ ಯಾರಿಗಾರು ಬಂದಾಗ it's very hard to digest. But ಅದಕ್ಕೆ ಕಥೆಲಿ ಹೇಳಕೊಟ್ಟಿರೋದು ಏನಂದರೆ ಲೈಫ್ ಮಸ್ಟ್ ಗೋ ಆನ್ ಅಷ್ಟೇ, ದೋಣಿ ಸಾಗಲೇಬೇಕು, ಮುಂದೆ ಹೋಗಲೇಬೇಕು. So that is the soul. So ಏನೂ ಮಾಡೋಕ್ಕಾಗಲ್ಲ, ಲೈಫ್ ಗೋಸ್ ಆನ್ ಅಷ್ಟೇ.
ಡೈಲಾಗ್ಸ್ ಯಾರು ಬರ್ದ್ರು?
ಡೈಲಾಗ್ಸ್ ಎಲ್ಲ ನಾವೇ ಬರ್ತಿದ್ದು, ನಾನು ಪ್ರಶಾಂತ್ ಇಬ್ಬರು ಒಂದೊಂದು ಊರು ಟ್ರಿಪ್ ಹೊಡ್ಕೊಂಡು ಒಂದೊಂದ್ಸಲಿ ಒಂದೊಂದು ಸೀಕ್ವೆನ್ಸ್ನ ಬರಿತಾ ಇದ್ದಿದ್ದು. Any question sir?
Vivaan music director.
Yeah.